ನಮಸ್ಕಾರ. 8 ವರ್ಷಗಳ ಹಿಂದೆ ಅಂದರೆ 2017ನೇ ಇಸ್ವಿಯಲ್ಲಿ ಒಂದು ಸುದ್ದಿ ಭಾರೀ ಹಲ್ಚಲನ್ನು ಎಬ್ಬಿಸಿತ್ತು. ಈ ಸುದ್ದಿ ಎಲ್ಲ ಈ ಕಿರುತೆರೆ ಮತ್ತು ಹಿರಿತೆರೆಯ ಲೋಕದಲ್ಲಿ ಭಾರಿ ಸಂಚಲನಕ್ಕೂ ಕೂಡ ಕಾರಣವಾಗಿತ್ತು. ಕಾರಣ, ಇದು ಅಂತಿಂತ ಸುದ್ದಿ ಆಗಿರಲಿಲ್ಲ. ಕಿರುತೆರೆ ನಟಿಯೊಬ್ಬರ ಮದುವೆ ಮುರಿದು ಬೀಳೋದಕ್ಕೆ ನಟಿ ಕಾರುಣ್ಯರಾಮ್ ಅವರೇ ಕಾರಣ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಕಾರುಣ್ಯರಾಮ್ ಸಿಕ್ಕಾಪಟ್ಟೆ ಕೆಂಡಾಮಂಡಲರಾಗಿದ್ರು. ದೊಡ್ಡ ವಿವಾದವನ್ನು ಕೂಡ ಇದು ಸೃಷ್ಟಿಸಿತ್ತು. ಆದರೂ ಕೂಡ ಕಾರುಣ್ಯ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ಆರೋಪದ ಬಗ್ಗೆ ಎಲ್ಲೂ ಕೂಡ ಉತ್ತರವನ್ನೇ ಕೊಟ್ಟಿರಲಿಲ್ಲ. ಅಸಲಿಗೆ ಆಕೆಯೂ ಕೂಡ ನಟಿಯೇ. ಜೊತೆಗೆ ಆ ಮದುವೆ ಆಗಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನಿಸಿದಂತಹ ಹುಡುಗ ಇದ್ದಾನಲ್ಲ, ಆತ ನಿರ್ಮಾಪಕ. ಇವರಿಬ್ಬರ ನಡುವೆ ಮದುವೆಯ ಮಾತುಕತೆ ನಡೆದಿತ್ತು. ಏನೇನೋ ಮದುವೆ ನಡಿಬೇಕು ಅಷ್ಟರೊಳಗಡೆ ಇಲ್ಲಿ ಈ ಮದುವೆ ಮುರಿದು ಬೀಳುತ್ತೆ. ಈ ಮದುವೆ ಮುರಿದು ಬೀಳೋದಕ್ಕೆ ಕಾರುಣ್ಯರಾಮ್ ಮಾಡಿದಂತಹ ಕೆಲವೊಂದು ಕುತಂತ್ರಗಳೇ ಕಾರಣ ಅನ್ನುವಂಥ ಆರೋಪವನ್ನು ನೇರವಾಗಿ ಆ ನಟಿ ಮಾಡಿದ್ಲು. ಆದರೆ ಕಾರುಣ್ಯ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಿರಲಿಲ್ಲ. ಸಾಯ್ಲಿ, ಯಾರೋ ಏನೋ ಆರೋಪವನ್ನು ಮಾಡಿದ್ದಾರೆ, ನಾನು ಅದ್ರ ಬಗ್ಗೆ ರಿಯಾಕ್ಟನ್ನು ಮಾಡೋದು ಬೇಡ ಅಂತಲೂ ಕೂಡ ಹೇಳಿದರು. ಆದರೆ ಈ ನಿಶ್ಚಯವಾಗಿದ್ದಂಥ ಮದುವೆ ಕ್ಯಾನ್ಸಲ್ ಆಗಿದ್ರ ಬಗ್ಗೆ ಸಾಕಷ್ಟು ಜನರಿಗೆ ಒಂದಷ್ಟು ಅನುಮಾನಗಳಿತ್ತು. ಯಾಕೆ ಈ ಮದುವೆಯನ್ನು ಆಕೆ ಮುರಿದುಕೊಂಡ್ಲು, ಆಕೆಗೇನು ಸಮಸ್ಯೆ ಆಯಿತು, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇತ್ತು. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಒಂದು ತಿಂಗಳುಗಳ ಕಾಲ ಈ ಮದುವೆ ವಿಚಾರ ಚರ್ಚೆಯಲ್ಲಿತ್ತು. ಒಂದು ತಿಂಗಳ ಹಿಂದಷ್ಟೇ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದಂಥ ಖ್ಯಾತ ನಟಿ ನಿಶ್ಚಯವಾಗಿದ್ದಂಥ ಮದುವೆಯನ್ನು ಮುರಿದುಕೊಳ್ತಾರೆ ಅಂತ ಹೇಳಿದ್ರೆ, ಅದು ಕೂಡ ಎರಡು ಮನೆಯಲ್ಲಿ ಒಪ್ಪಿ ಖುಷಿ ಖುಷಿಯಿಂದ ಮದುವೆಗೆ ಸಮ್ಮತಿಯನ್ನು ನೀಡಿದ ಬಳಿಕ ಆ ನಟಿ ಮದುವೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಅಷ್ಟು ಸಿಂಪಲ್ಲ, ಏನೋ ಒಂದು ದೊಡ್ಡ ಕಾರಣ ಇರಬೇಕಲ್ವಾ ಅಂತ ಹೇಳಿ ಸಾಕಷ್ಟು ಜನ ಅವತ್ತೇ ಅನುಮಾನವನ್ನು ಪಟ್ಟಿದ್ರು. ಈ ಅನುಮಾನಕ್ಕೆ ಈಗ ಸುಮಾರು 8 ವರ್ಷಗಳ ನಂತರ ಉತ್ತರ ಸಿಕ್ಕಿದೆ. ಕಾರುಣ್ಯರಾಮ್ ಮೇಲೆ ಬಂದಿದ್ದಂಥ ಆರೋಪಕ್ಕೆ ಈಗ ಕಾರುಣ್ಯರಾಮ್ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾರೆ ಕಾರುಣ್ಯ? ಈ ಮದುವೆ ಮುರಿದು ಬಿದ್ದಿದ್ದು ಯಾಕೆ? ಆ ನಟಿ ಯಾರು? ಆ ನಿರ್ಮಾಪಕ ಯಾರು? ಆ ಸ್ಯಾಂಡಲ್ವುಡ್ನ ನಟಿಯ ಈ ಬದಲಾವಣೆಯ ಒಂದಷ್ಟು ಆರೋಪಗಳು, ಅಂದ್ರೆ ಆಕೆ ನಿರ್ಧಾರ ಬದಲಾವಣೆ ಆಗೋದಕ್ಕೆ ಆಕೆ ಮಾಡಿದಂಥ ಒಂದಷ್ಟು ಆರೋಪಗಳು ಏನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಕಿರುತೆರೆ ನಟಿಯ ಮದುವೆ ವಿಚಾರದಲ್ಲಿ ನಟಿ ಕಾರುಣ್ಯರಾಮ್ ಅವರ ವಿಚಾರ ಬಂದಿದ್ದು 2017ನೇ ಇಸ್ವಿಯಲ್ಲಿ. ಅಲ್ಲಿ ಆ ನಟಿಯ ಮದುವೆ ಮುರಿದು ಬೀಳೋದಕ್ಕೆ ಈಕೆ ಕಾರಣ, ಯಾರು? ನಟಿ ಕಾರುಣ್ಯರಾಮ್ ಕಾರಣ ಅನ್ನುವಂಥ ವಿಚಾರದ ಬಗ್ಗೆ ಭಾರಿ ಚರ್ಚೆಗಳು ನಡೆದಿತ್ತು. ಅಲ್ಲಿಗೆ ಒಂದು ನಿಶ್ಚಯವಾಗಿದ್ದಂಥ ಮದುವೆ ಮುರಿದು ಬೀಳೋದಕ್ಕೆ ಕಾರುಣ್ಯ ಕಾರಣರಾದ್ರ ಅನ್ನುವಂಥ ವಿಚಾರದ ಬಗ್ಗೆ ಚರ್ಚೆ ನಡೀತು. ಸ್ಯಾಂಡಲ್ವುಡ್ನ ನಟಿ ಕಾರುಣ್ಯರಾಮ್ ಕನ್ನಡದ ಕಿರುತೆರೆಯ ನಟಿಗೆ ಕಾಟವನ್ನು ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಆಗ ಸುದ್ದಿಗಳು ಪ್ರಸಾರ ಆಗಿದ್ವು. 2017ರಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿದ್ದಂಥ ಲಕ್ಷ್ಮೀ ಬಾರಮ್ಮ ಅನ್ನುವಂಥ ಧಾರಾವಾಹಿಯ ಕುಮುದ ಅನ್ನುವಂಥ ಪಾತ್ರದಲ್ಲಿ ನಟಿಸ್ತಿದ್ದಂಥ ನಟಿ anika sindya ಈ ಆರೋಪವನ್ನು ಮಾಡಿದ್ರು. ತಮಗೆ ಕಾರುಣ್ಯರಾಮ್, ನಟಿ ಕಾರುಣ್ಯರಾಮ್ ಕಾಟವನ್ನು ಕೊಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ದೂರನ್ನ ಕೊಟ್ಟಿದ್ರು.
anika sindya ಇಂತಹ ಗಂಭೀರ ಆರೋಪವನ್ನು ಮಾಡೋದಕ್ಕೂ ಕೇವಲ 11 ದಿನಗಳ ಹಿಂದಷ್ಟೇ ಉದ್ಯಮಿ ಸಚಿನ್ ಎನ್ನುವರ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ರು. ಆತ ಉದ್ಯಮಿ ಕಮ್ ನಿರ್ಮಾಪಕ ಕೂಡ ಆಗಿದ್ದ. ಆ ಫೋಟೋಗಳನ್ನು ತಮ್ಮ ಫೇಸ್ಬುಕ್ ಖಾತೆಯಲ್ಲಿಯೂ ಕೂಡ ಹಾಕಿಕೊಂಡಿದ್ರು. ಇದಾದಂಥ ಕೆಲವೇ ದಿನಗಳಲ್ಲಿ ಅನಿಕಾ ಕಾರುಣ್ಯರಾಮ್ ಅವರ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿದರು. ತನ್ನ ಎಂಗೇಜ್ಮೆಂಟ್ನ ಫೋಟೋಸ್ಗಳನ್ನು ನೋಡಿ ಉದ್ಯಮಿ ಸಚಿನ್ ಕುಟುಂಬಕ್ಕೆ ಕರೆ ಮಾಡಿ ಅವರ ಪ್ರೇಮಿ ನಾನು ಅಂತ ಹೇಳ್ಬಿಟ್ಟು ಹೇಳಿ ತೊಂದರೆಯನ್ನು ಕೊಡ್ತಿದ್ದಾರೆ ಅಂತಲೂ ಕೂಡ ಹೇಳಿದರು. ಅಲ್ಲದೆ ಸಚಿನ್ ಅವರ ತಾಯಿ ಬಳಿ ಮಗನೊಂದಿಗೆ ಮದುವೆ ಮಾಡಿಕೊಡಿ ಅಂತಲೂ ಕೂಡ ಕೇಳಿದ್ದಾರೆ ಮತ್ತು ಹೇಳಿದ್ದಾರೆ ಎನ್ನುವಂಥ ಆರೋಪವನ್ನು ಕೂಡ ಮಾಡಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆಗ ಅಂದು ಈ ವಿವಾದದ ಬಗ್ಗೆ ಸ್ಪಷ್ಟನೆ ಕೊಟ್ಟಿರದಂಥ ಕಾರುಣ್ಯ ರಾಮ್ ಈಗ ಒಂದು ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೊಡುವಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಟಿ ತನ್ನ ಮೇಲಿನ ವಿವಾದಕ್ಕೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಆ ವಿವಾದವನ್ನು ಹೇಗೆ ಎದುರಿಸದೆ, ಒಳ್ಳೆಯ ಹೆಸರು ಇದ್ದಾಗ ಆ ವಿವಾದ ಹೇಗೆ ಪರಿಣಾಮವನ್ನು ಬೀರಿತು ಅನ್ನೋದ್ರ ಬಗ್ಗೆ ಓಪನ್ ಆಗಿ ಹೇಳಿಕೊಂಡಿದ್ದಾರೆ. 2017ರಲ್ಲಿ ಈ ವಿವಾದ ಎದ್ದಿದಾಗ ಕಾರುಣ್ಯ ರಾಮ್ ಕೈಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಇತ್ತು. ಅಲ್ಲದೆ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತೆಲ್ಲ ಹೋಗಿ ಬಂದಿದ್ರು. ಈ ವೇಳೆಗೆ ಇಂತಹದೊಂದು ವಿವಾದದಲ್ಲಿ ಸಿಲುಕಿಕೊಂಡಿದ್ದು ಆಗ ಕಾರುಣ್ಯ ರಾಮ್ ಪ್ರತಿಕ್ರಿಯೆಯನ್ನು ನೀಡೋದಕ್ಕೆ ಮುಂದಾಗದೇ ಇದ್ದಿದ್ದು ಯಾಕೆ ಅನ್ನುವಂಥ ಅನುಮಾನಗಳು ಈಗಲೂ ಕೂಡ ಇದ್ದಾವೆ. ಆಗ ಏನಾದರೂ ಒಂದು ಉತ್ತರವನ್ನು ಕೊಡಬೇಕಾಗಿತ್ತು. ಬಟ್ ಕಾರುಣ್ಯ ಯಾವುದಕ್ಕೂ ಕೂಡ ಉತ್ತರವನ್ನು ಕೊಡುವಂಥ ಗೋಜಿಗೆ ಹೋಗಲಿಲ್ಲ. ತಾವಾಯಿತು, ತಮ್ಮ ಕೆಲಸವಾಯಿತು ಅಂತ ಹೇಳ್ಬಿಟ್ಟು ತಮ್ಮ ಪಾಡಿಗೆ ತಾವಿದ್ಬಿಟ್ರು. ಆದರೆ ಈಗ ಅದಕ್ಕೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ಈಗ ಈ ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂತೆಯೂ ಕೂಡ ಮಾಡಿದ್ದಾರೆ. ಹೌದು, ತುಂಬ ಒಳ್ಳೆಯ ಹೆಸರು ಇದ್ದಾಗ ಮತ್ತೆ ನನ್ನ ಹೆಸರು ಬಳಸಿಕೊಂಡು ವಿವಾದವನ್ನು ಮಾಡ್ತಾರೆ. 2017ರ ಡಿಸೆಂಬರ್ 1ನೇ ತಾರೀಕು ಅದನ್ನು ಹೇಗೆ ಮರೆಯೋದಕ್ಕೆ ಸಾಧ್ಯ? ನಾನು ಅದಕ್ಕೆ ಏನೂ ಕೂಡ ಸಂಬಂಧ ಇಲ್ಲದೆ ಇದ್ರೂ ಕೂಡ ನನ್ನನ್ನು ಎಳೆದು ತಂದರು. ನಾನೇನು ಮಾಡಿದ್ದೀನಿ? ನನ್ನದು ಅದರಲ್ಲಿ ಏನೋ ಭಾಗ ಇದೆ. ನಾನು ಪ್ರತಿಕ್ರಿಯೆ ನೀಡೋದರಲ್ಲಿ ಅರ್ಥವಿದೆ. ನನ್ನ ಪಾತ್ರವೇ ಇಲ್ಲ ಅಂದಮೇಲೆ ಏನಂತೇಳಿ ರಿಯಾಕ್ಟ್ ಮಾಡ್ತೀರಾ? ಒಂದು ಸ್ಪಷ್ಟನೆ ಕೊಡ್ತೀರಾ? ಈ ಕಾರಣಕ್ಕೆ ನಾನು ಅದನ್ನು ಹಾಗೆ ಬಿಟ್ಟುಬಿಟ್ಟೆ. ನನ್ನ ಬ್ರದರ್ದು ಆದಮೇಲೆ ಎರಡೆರಡು ಬಾರಿ ಬ್ರೇಕ್ ಡೌನ್ ಆಗಿದ್ದು ಇದು ಒಂದು ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ಆಗಷ್ಟೇ ಇವರ ತಮ್ಮ ತೀರಿಕೊಂಡಿರ್ತಾನೆ. ಆ ನೋವೇ ಇವರಿಗೆ ಸಿಕ್ಕಾಪಟ್ಟೆ ಕಾಡ್ತಾ ಇರುತ್ತೆ. ಹಾಗಾಗಿ ಅದೇ ಸಂದರ್ಭದಲ್ಲಿ ಬಂದಂಥ ಈ ನೋವು ಸಿಕ್ಕಾಪಟ್ಟೆ ಇವರಿಗೆ ಕಾಡೋದಕ್ಕೆ ಶುರು ಮಾಡುತ್ತೆ. ತನ್ನ ಕೆರಿಯರ್ನ ಉತ್ತಮ ದಿನಗಳಲ್ಲಿ ತನ್ನ ಹೆಸರನ್ನು ಬಳಸಿಕೊಂಡಿದ್ದಕ್ಕೆ ಇದೇ ಸಂದರ್ಶನದಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಲೈಫ್ ಏನೋ ತಿರುವು ತಗೊಂಡು ಒಳ್ಳೆಯ ಸಿನಿಮಾವನ್ನು ಮಾಡಿಕೊಂಡಿದ್ದಾಗ ನನ್ನ ಹೆಸರನ್ನು ಬಳಸಿಕೊಂಡು ಹೀಗೆ ಮಾಡಿದ್ದು ತುಂಬಾನೇ ತಪ್ಪು. ರಿಯಾಲಿಟಿ ಗೊತ್ತಿಲ್ಲ. ನನಗೂ ತಂಗಿ ಇದ್ದಾಳೆ. ಹೆಣ್ಣು ಮಕ್ಕಳು ಕೆಲವೊಮ್ಮೆ ಮೋಸ ಹೋಗ್ತಾರೆ, ಇಲ್ಲ ಅಂತಲ್ಲ. ಆ ಟೈಮ್ನಲ್ಲಿ ಅವರು ಸಡನ್ ಆಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಹಾಗೆ ತೆಗೆದುಕೊಳ್ಳಬಾರ್ದು, ಸ್ವಲ್ಪ ಆಲೋಚನೆ ಮಾಡಿ ತೆಗೆದುಕೊಂಡಿದ್ರೆ ಅವ್ರಿಗೂ ಕೂಡ ರಿಯಾಲಿಟಿ ಗೊತ್ತಾಗುತ್ತೆ ಅಂತಾರೆ ಕಾರುಣ್ಯ ರಾಮ್.
ವಿವಾದ ಎದ್ದು ರಂಪಾಟ ಆದ ಬಳಿಕ ಕಿರುತೆರೆ ನಟಿಯ ಬಳಿಗೆ ಹೋಗಿ ಕ್ಲಾರಿಟಿಯನ್ನು ಕೊಟ್ಟು ಬಂದಿದ್ದಾಗಿಯೂ ಕೂಡ ಹೇಳ್ಕೊಂಡಿದ್ದಾರೆ. ಈ ಘಟನೆ ಬಳಿಕ ನಾನು ಭೇಟಿ ಮಾಡಿ ಕ್ಲಾರಿಟಿಯನ್ನು ಕೊಟ್ಟೆ. ನನಗೆ ಆಕೆ ಯಾರು ಅಂತಲೇ ಗೊತ್ತಿರಲಿಲ್ಲ. ಆ ಟೈಮ್ನಲ್ಲಿ ನನಗೆ ಬೇಡದೇ ಇರೋದನ್ನು ನಾನ್ಯಾಕೆ ಪ್ರತಿಕ್ರಿಯೆ ಕೊಡಲಿ ಅಂತೇಳ್ಬಿಟ್ಟು ಸುಮ್ಮನಿದ್ದೆ. ನ್ಯೂಸ್ನಲ್ಲಿ ಬರ್ತಿತ್ತು, ನಾನು ಒಬ್ಬರಿಗೆ ಮಾತ್ರ ಕ್ಲಾರಿಟಿಯನ್ನು ಕೊಟ್ಟಿದ್ದೆ. ಆ ವ್ಯಕ್ತಿಯ ಜೊತೆಗೆ ಒಂದು ಫೋಟೋವನ್ನು ತೋರಿಸಿ, ನಾನು ಏನಾದರೂ ತಪ್ಪು ಮಾಡಿದರೆ ನಾನು ಒಪ್ಪಿಕೊಳ್ಳುತ್ತೇನೆ. ಅಂತೆ ಕಂತೆಗಳಿಗೆ ಏನಂತೇಳಿ ಪ್ರತಿಕ್ರಿಯೆಯನ್ನು ಕೊಡ್ತೀರಾ? ಒಂದು ಫೋಟೋನಾದರೂ ಇದೆಯಾ? ಇಲ್ಲ ಯಾರಾದರೂ ಬಂದು ಈ ವ್ಯಕ್ತಿಗೂ ಈಕೆಗೂ ಇತ್ತಪ್ಪ ಅಂತ ಹೇಳ್ಬಿಟ್ಟು ಹೇಳಿದಾರಾ? ಇಲ್ವಲ್ಲ ಅಂತಾರೆ ಕಾರುಣ್ಯರಾಮ್. ಅಲ್ಲಿಗೆ ಈ ಘಟನೆ ನಡೆದು 4-5 ದಿನಗಳ ಆದಮೇಲೆ ಆ ಹುಡುಗಿಗೆ ಕೇಳಿದೆ, ಯಾಕೆ ಹೀಗೆ ಮಾಡಿದ್ರಿ, ಹೀಗೆ ಮಾಡಿದ್ದು ತಪ್ಪಲ್ವಾ ಅಂತಲೂ ಕೂಡ ಕೇಳಿದೆ. ನಾನು ಹೇಳೋದಕ್ಕೂ ಅಥವಾ ಕೇಳೋದಕ್ಕೂ ಮೊದಲೇ ಅಂದರೆ ಅವರ ಮನೆಯವರೆಲ್ಲ ತಡೆದು ನಿಲ್ಲಿಸಿದ್ರು ಅಂತಲೂ ಕೂಡ ಹೇಳ್ತಾರೆ. ಅವರು ಯಾರು, ಯಾಕೆ ಸ್ಟಾಪ್ ಮಾಡಿದ್ರು ಗೊತ್ತಿಲ್ಲ. ಜನರು ನಮ್ಮ ಜೀವನದಲ್ಲಿ ಏನಾದರೂ ಒಂದು ವೃತ್ತಿ ಮಾಡಿಕೊಂಡು ಇರ್ತಾರೆ, ಒಂದೊಳ್ಳೆಯ ಹೆಸರನ್ನು ಕೂಡ ಗಳಿಸಿರ್ತಾರೆ, ಕಾಲು ಎಳೆಯುವುದಕ್ಕೆ ಎಷ್ಟು ಜನ ಇರ್ತಾರೆ. ಈ ಕೆಲಸವನ್ನೇ ಅವರು ಮಾಡಿದ್ದಾರೆ. ಆಮೇಲೆ ಆ ಹುಡುಗಿಗೆ ಅರ್ಥ ಆಗಿ ಆ ಹುಡುಗಿನೂ ಕೂಡ ಸಾರಿ ಕೇಳಿ, ನೀವು ಸ್ವೀಟ್ ಗರ್ಲ್ ಬಿಡಿ, ನಿಮಗೆ ಒಳ್ಳೇದಾಗುತ್ತೆ, ನೀವು ಚೆನ್ನಾಗಿರ್ತೀರಾ ಅಂತ ಹೇಳ್ಬಿಟ್ಟು ನನ್ನನ್ನು ನೀವು ಬಚಾವ್ ಮಾಡಿದ್ರಿ ಅಂತಲೂ ಕೂಡ ಹೇಳ್ತಾಳೆ. ಆದರೆ ವಿವಾದದ ಬಳಿಕ ಹೆಸರು ಹಾಳಾಗಿದ್ದು ಮಾತ್ರ ನಂದು ಅಂತಲೂ ಕೂಡ ಹೇಳ್ತಾರೆ. ಅಂದು ಆ ವಿವಾದ ಕೇಳಿ ಬಂದಿದ್ದಂಥ ಉದ್ಯಮಿ ಕಾರುಣ್ಯರಾಮ್ಗೆ ಕಾರು, ಬಂಗಲೆ ಕೊಡಿಸಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಅದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾವ ಕಾರು, ಯಾವ ಬಂಗಲೆ, ಈ ಸ್ಟೇಟ್ಮೆಂಟ್ಗಳನ್ನು ಯಾರು ಕೊಡ್ತಾರಲ್ಲ ಅವರು ಮೊದಲು ಈ ವ್ಯಕ್ತಿಯ ಹಿನ್ನೆಲೆಯನ್ನು ಚೆಕ್ ಮಾಡಬೇಕು. ಅವರಿಗೆ ಕೊಡಿಸುವ ಆ ಯೋಗ್ಯತೆ ಇದೆಯಾ? ಮೊದಲು ಅವರ ಜೀವನವನ್ನು ಅವರು ನೋಡ್ಕೊಳ್ಳುತ್ತಿದ್ದಾರಾ? ಅವರ ಬಗ್ಗೆ ತಿಳಿದುಕೊಂಡಾಗ ಸುಲಭವಾಗಿ ಸಿಕ್ಕಾಕೊಂಡ್ಬಿಡ್ತಾರೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೇಳಿ ಹೆಸರು ಹಾಕಿಕೊಂಡವರೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿಬಿಡ್ತಾರೆ. ಅವರಿಗೆ ಅಷ್ಟು ಯೋಗ್ಯತೆ ಇದೆಯಾ ಕೊಡಿಸೋದಕ್ಕೆ? ಅದನ್ನು ಸುಮ್ಮನೆ ಹಾಕಿದ್ರೂ ಪರವಾಗಿಲ್ಲ, ನಾನು ಆ ನೋವನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ತೆಗೆದುಕೊಂಡು ಇಲ್ಲಿವರೆಗೂ ಕೂಡ ಅದ್ಭುತವಾದಂಥ ಜೀವನವನ್ನು ಕಟ್ಟಿಕೊಂಡು ಬಂದಿದ್ದೇನೆ ಅಂತೇನೋ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾರೆ. ಕಾರುಣ್ಯರಾಮ್ ತಮಗೆ ಯಾರೂ ಸ್ನೇಹಿತರೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ತಾನು ಯಾರನ್ನೂ ಕೂಡ ನಂಬೋದಿಲ್ಲ, ಬೆಸ್ಟ್ ಫ್ರೆಂಡ್ ಅಂದ್ಕೊಂಡವರೆಲ್ಲ ಕಷ್ಟ ಕಾಲದಲ್ಲಿ ಬಿಟ್ಟು ಹೋಗೋರೆ ಅಂತಲೂ ಕೂಡ ಕಾರುಣ್ಯ ಹೇಳ್ತಾರೆ. ನಾನು ಕೆಳಗೆ ಬಿದ್ದಾಗ, ನನಗೆ ಏನೂ ಇಲ್ಲದೆ ಇದ್ದಾಗ ಯಾರೂ ಬಂದು ಜೊತೆಗೆ ನಿಲ್ಲಿಲ್ಲ. ನನಗೆ ಇದುವರೆಗೂ ಕೂಡ ಬೆಸ್ಟ್ ಫ್ರೆಂಡ್ ಅನ್ನೋರೇ ಇಲ್ಲ. ನನ್ನನ್ನು ಕಷ್ಟದಲ್ಲಿ ಬಿಟ್ಟು ಹೋಗಿರೋರೇ ಹೆಚ್ಚು. ನನಗೆ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ. ನಾನು ಯಾರನ್ನೂ ಕೂಡ ನಂಬೋದೂ ಇಲ್ಲ. ನಾನು ಯಾರನ್ನೇ ಆದರೂ ಕೂಡ ಅನುಮಾನದ ದೃಷ್ಟಿಯಿಂದನೇ ನೋಡ್ತೀನಿ. ನನ್ನ ಜೀವನದಲ್ಲಿ ಬಂದು ಹೋಗಿರೋರೆಲ್ಲ ಅದೇ ತರಹದ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಅತ್ಯಂತ ನೋವಿನಿಂದ ಹೇಳ್ತಾರೆ. ಇವತ್ತಿಗೆ ಕಾರುಣ್ಯರಾಮ್ ಒಂದಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಬ್ಯುಸಿಯಾಗಿದ್ದಾರೆ, ತಮ್ಮ ಕೆರಿಯರ್ನ ತಾವು ನೋಡ್ಕೊಂಡಿದ್ದಾರೆ. ಆದರೆ ಇಂತಹ ಮಾತುಗಳು ಮತ್ತು ಇಂತಹ ಆರೋಪಗಳಿಂದ ಹೊರಗಡೆ ಬರೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಆದರೆ ಇಷ್ಟು ವರ್ಷಗಳ ಬಳಿಕ ಈಗ ಕಾರುಣ್ಯರಾಮ್ ಈ ವಿಚಾರದ ಬಗ್ಗೆ ಕೊಟ್ಟಿರುವಂಥ ಸ್ಪಷ್ಟನೆ, ಕ್ಲಾರಿಟಿ ಇದೆಯಲ್ಲ, ಇದು ತುಂಬ ಲೇಟ್ ಆಯಿತು ಅಂತೇಳಿ ಅನ್ಸೋದ್ರಲ್ಲಿ ಅನುಮಾನನಿಲ್ಲ. ಆದರೆ ಅದು ಅವರ ವೈಯಕ್ತಿಕ. ಅವ್ರು ಹೇಳಿದಂತೆ ಸಂಬಂಧ ಇಲ್ಲದೆ ಇರುವಂಥ ವಿಚಾರಕ್ಕೆ ಯಾಕೆ ತಲೆ ಹಾಕೋದು, ಯಾಕೆ ಮಾತನಾಡೋದು ಅನ್ನೋ ಇವರ ಭಾವನೆ ಆಗಿತ್ತು ಆ ಸಂದರ್ಭಕ್ಕೆ ಅಂತೇಳಿ ಅವರೇ ಹೇಳ್ತಾರೆ. What ever, ಕಾರುಣ್ಯ ಬಗ್ಗೆ ಕೇಳಿ ಬಂದಂಥ ಆರೋಪಕ್ಕೆ ಕೊನೆಗೂ ಕೂಡ ಕಾರುಣ್ಯನೇ ಕ್ಲಾರಿಟಿಯನ್ನು ಕೊಟ್ಟಿರೋದು ಖುಷಿಯ ವಿಚಾರ. ನಿಮಗೇನಿಸುತ್ತೆ ಸ್ನೇಹಿತರೆ, ಈ ಬೆಳವಣಿಗೆ ನಡೆದು 8 ವರ್ಷಗಳ ಬಳಿಕ ಈಗ ಕೊಟ್ಟಿರುವಂತಹ ಕ್ಲಾರಿಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.